Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಹಬ್ಬಕ್ಕೆ ಅಂತ ಹೂಗಳನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಯಾವಾರ ಶನಿವಾರ ಹಬ್ಬ ಇರೋದು ಇದ್ದಿದ್ದು, ಅದಕ್ಕಾಗಿ ನಾನು ಶನಿ ಗುರುವಾರನೇ ಎಲ್ಲ ಹೂಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೆ. ಗಣಗಿಲೆ ಹೂವು ತುಂಬ ಚೆನ್ನಾಗಿ ಸಿಗುತ್ತೆ ಮಾರ್ಕೆಟಲ್ಲಿ. ಫುಲ್ಲು ಕವರಲ್ಲಿ ಟೈಟಾಗಿ ಕಟ್ಬಿಟ್ಟಿರ್ತಾರೆ ಒಳಗಡೆ ಬಿಡುವನ. ಅದನ್ನು ತೊಗೊಂಡು ಬಂದು ಕಟ್ಟಿದ್ರೆ ಸುಮಾರು ಉದ್ದ ಆಗುತ್ತೆ. ಒಂದು ನಾಲ್ಕು ಮಾರು ಹೂವು ಸಿಗ್ಬೋದು, ಹೂವು ಆಗುತ್ತೆ ಹೂವು ಕಟ್ಟಿದ್ರೆ. ಅಂದರೆ ಸ್ವಲ್ಪ ನಾನು ಒತ್ತು ಕಟ್ಬಿಡ್ತೀನಿ, ಒಂದು ದಿಂಡು ಟೈಪ್ ಕಟ್ತೀನಿ, ಹಂಗಾಗಿ ಸ್ವಲ್ಪ ಕ ಮೂರು ಮಾರು ಆಗುತ್ತೆ. ಈ ಥರ ಇರುತ್ತೆ ಕವರಲ್ಲಿ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಇನ್ನೊಂದು ಡಾರ್ಕ್ ಕಲರ್ ಬರುತ್ತೆ, ಅದು ಇನ್ನೂ ಸಖತ್ತಿರುತ್ತೆ. ನನಗದು ಸಿಕ್ಕಿಲ್ಲ. ನೆಕ್ಸ್ಟ್ ಇನ್ನೊಂದು ಡೇರಾ ಹೂವು ಪುಟ್ ಪುಟಾಣಿದು ತುಂಬ ಚೆನ್ನಾಗಿತ್ತು. ಅದು ಒಂದು ಒಂದೇ ಇಡೋಕ್ಕೆ ಆಗಲ್ಲ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಹಾರವನ್ನು ಮಾಡ್ಕೊಂಡಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಇದರಲ್ಲಿ ಪಿಂಕು ಎಲ್ಲ ಬರುತ್ತೆ. ನಂಗೆ ಸಿಕ್ಕಿದ್ದು ಈ ಕಲರ್ ಅಷ್ಟೇ. ತುಂಬ ಫ್ರೆಶ್ಶಾಗಿ ತುಂಬಾ ಚೆನ್ನಾಗಿತ್ತು, ಒಂದು ಹೂವೂ ಹೋಗಿರಲಿಲ್ಲ, ಅಷ್ಟು ಚೆನ್ನಾಗಿ ಅಷ್ಟು ನೀಟಾಗಿತ್ತು. ಫೋಟೋಗೆ ಅಂತ ಹೇಳಿ ಇಲ್ಲೊಂದು ಹಾರ ಮಾಡಿಕೊಂಡೆ. ಸೇವಂತಿಗೆ ಹೂವು ಮತ್ತು ಅದರ ಮಧ್ಯ ಮಧ್ಯ ಒಂದು ಎರಡು ಕಲರು ಡೇರ ಇತ್ತು, ಡಾರ್ಕ್ ಕಲರು ಮತ್ತು ಲೈಟ್ ಕಲರು. ಅದನ್ನು ಸೇರಿಸಿ ನಾನು ಒಂದು ಹಾರ ಮಾಡಿಕೊಂಡೆ. ಅದನ್ನೆಲ್ಲ ಫುಲ್ಲು ಕಟ್ಟಿ ಎಲ್ಲ ಫಸ್ಟು ಯಾವ್ಯಾವ್ದು ಆಗುತ್ತೋ ಅದನ್ನೆಲ್ಲ ಕಟ್ಟಿ ಕಟ್ಟಿ ಫ್ರಿಜ್ಗೆ ಇಟ್ಕೊಂಡ್ಬಿಟ್ಟೆ ನಾನು, ಯಾಕೆಂದರೆ ಬಾಡೋಗ್ಬಿಡುತ್ತೆ ಆಚೆ ಇಟ್ಟರೆ ಅಂತ ಹೇಳಿ. ಇದನ್ನು ಇದನ್ನು ಕೂಡ ಹಾಗೆ ನೀರೆಲ್ಲ ಪೇಪರ್ ಮೇಲೆಲ್ಲ ಹಾಕಿ ಎಲ್ಲ ನೀರೆಲ್ಲ ಚುಮ್ಕಿಸ್ಬಿಟ್ಟಿರ್ತಾರಲ್ಲ, ಅದೆಲ್ಲ ಹೋಗಿಸಿ ಅದೆಲ್ಲ ಆದಮೇಲೆ ನಾನು ಕವರಲ್ಲಿ ಕಟ್ಟಿ ಇಟ್ಕೊಂಡೆ. ಹಾಗೆ ಸ್ವಲ್ಪ ಕಾಕಡ ಹೂವು, ಈ ಸಲ ಕಾಕಡ ಹೂವು ಬೇಕು ಅಂತ ಹೇಳಿ ನಾನು ಕಾಕಡ ಹೂವು ತರಿಸ್ಕೊಂಡೆ. ಮಲ್ಲಿಗೆ ಹೂವು ತೊಗೊಂಡು ಬಂದಿದ್ದೆ ನಾನು, ರೆಡಿನೇ ತೊಗೊಂಡು ಬಂದುಬಿಟ್ಟಿದ್ದೆ ಕಟ್ಟಿರೋದು. ಅದು ಬಿಡು ಸಿಗಲಿಲ್ಲ ನನಗೆ. ಇದು ಮಗ್ಗಿತ್ತು. ಇದನ್ನು ಏನು ಮಾಡಬೇಕಂದ್ರೆ ಮಗ್ಗಿರೋದನ್ನೇ ಕಟ್ಟಿ ಇದನ್ನು ಫ್ರಿಜ್ಜಲ್ಲಿ ಇಡಬಾರ್ದು. ಫ್ರಿಜ್ಜಲ್ಲಿ ಇಟ್ಟರೆ ಹೀಗೆ ಇರುತ್ತೆ, ಮಗ್ ಟೈಪೇ ಇರುತ್ತೆ, ಅರಳಲ್ಲ. ಹಾಗಾಗಿ ಈ ರೀತಿ ಕವರ್ಗೆ ಹಾಕಿ ಸ್ವಲ್ಪ ನೀರನ್ನ ನಾವು ಚುಮ್ಕಿಸ್ಬೇಕು. ಚುಮ್ಕಿಸ್ಬಿಟ್ಟು ಲೂಸಾಗಿ ಕಟ್ಬಿಟ್ಟು ಆಚೆ ಇಟ್ಟರೆ ಎಲ್ಲ ಅರಳಿರುತ್ತೆ. ಆಮೇಲೆ ಬೆಳಗ್ಗೆಗೆ ಇದನ್ನು ಫ್ರಿಜ್ಗೆ ಇಟ್ಟರೆ ಫುಲ್ಲು ಅರಳಿರುತ್ತಲ್ಲ, ಆವಾಗ ಮುಡಿಸ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನು ಗಣಗ್ಲು ಹೂವು ಎಲ್ಲ ಕಟ್ಟೋ ಅಷ್ಟರಲ್ಲಿ ತುಂಬ ಹೊತ್ತಾಯಿತು. ನನಗಂತೂ ಹೂವು ಕಟ್ಟೋದು ಅಂದರೆ ತುಂಬಾ ಇಷ್ಟ. ನೋಡಿ ಎಷ್ಟೊಂದು ಹೂವು ಹೂವಿತ್ತು ಅಂದರೆ ಅಷ್ಟೊಂದು ಇತ್ತು. ಖುಷಿಯಿಂದನೇ ಟಿ ವಿ ನೋಡಿಕೊಂಡು ನಮ್ಮ ಶಿಜಿ ಜೊತೆ ಆಟ ಆಡ್ಕೊಂಡು ಕಟ್ಟಿದ್ದಾಯ್ತು. ಎಲ್ಲ ಕಟ್ಟಿ ಮಲ್ಕೊಳ್ಳೋದಷ್ಟರಲ್ಲಿ ಹನ್ನೆರಡು ಗಂಟೆ ಆಯಿತು. ಇದು ಬೆಳಗಿನ ಜಾವ. ನೋಡಿ ಈ ರೀತಿಯಾಗಿ ರಂಗೋಲಿ ಹಾಕಿದ್ದೆ ನಾನು. ನೋಡಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ರಂಗೋಲಿ ಹೇಗಿದೆ, ಹೂವಿನ ಹಾರಗಳು ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ.
ನೋಡಿ ಈ ರೀತಿಯಾಗಿ, ಅಂದರೆ ನಾನು ಈ ರಂಗೋಲಿನೇ ಬಿಡಬೇಕು ಅಂತ ಏನು ಬರಲ್ಲ, ಬಂದ ತಕ್ಷಣ ನನಗೆ ಯಾವ್ದು ಬೇಕೋ ಅದನ್ನು ಬಿಟ್ಬಿಟ್ಟು ಹೋಗ್ತಾ ಇರ್ತೀನಿ. ನೋಡಿ ಈ ರೀತಿ ಹಿಂಗಿದೆ ಕತ್ಲು ಟೈಪು, ಈ ರೀತಿಯಾಗಿ ಬಿಟ್ಟೆ. ಆಮೇಲೆ ಎಲ್ಲ ದೇವ್ರ ಮನೇಲಿ ಹೋಗೆಲ್ಲ ರೆಡಿ ಮಾಡಿಕೊಂಡೆ. ಇಷ್ಟು ಮಾಡಿದ್ದೀನಿ. ರಾಯರ ಫೋಟೋಗೆ ಅಂತ ಕಟ್ಟಿದ ಹೂವೆಲ್ಲ ಹಾಕಿದ್ದೀನಿ. ಇದೊಂದು ನಾನು ನಿಮಗೆ ಹಾರ ತೋರಿಸಿದ್ದೆ, ಅದೇ ಹಾರ ಗಣಿಗಿಲೆ ಇಷ್ಟು ಇನ್ನೂ ಇದೆ, ಅದ್ರ ಜೊತೆ ಸೇವಂತಿಗೆನೂ ಇದೆ, ಮಲ್ಲಿಗೆ ಇದೆ, ಎಲ್ಲ ರಾಯರಿಗೆ ಹಾಕಿದ್ದೀನಿ. ನೋಡಿ ಈ ಕಡೆ ಒಂದು ರಾಯರ ಫೋಟೋ ಇದೆ, ಅದಕ್ಕೆ ಡೇರಾ ಉಪೋಣಿಸಿರೋದು ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಯಿತು ಪೂಜೆ ಮಾಡಿದ್ದು. ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. Thank you.